ಸುದೀರ್ಘ 109ನೇ ವರ್ಷಕ್ಕೆ ಕಾಲಿಟ್ಟ ಕೆಸಿಸಿ ಬ್ಯಾಂಕ್ನ ಸಂಸ್ಥಾಪಕರ ದಿನಾಚರಣೆ. ಕೆಸಿಸಿ ಬ್ಯಾಂಕನ್ನು ರೈತಾಪಿ ವರ್ಗ ಮತ್ತು ಕೃಷಿ ರಂಗದ ಸಮಗ್ರ ಅಭಿವೃದ್ಧಿಯ ಮೂಲ ಉದ್ದೇಶದೊಂದಿಗೆ ಆಗಿನ ಮುಂಬೈ ಪ್ರಾಂತ್ಯದ ಧಾರವಾಡ ಹಾಗೂ ಬೆಳಗಾವಿ ಜಿಲ್ಲೆಗಳ ವ್ಯಾಪ್ತಿಯನ್ನೊಳಗೊಂಡು 1916 ನವೆಂಬರ್ 23ಕ್ಕೆ ದಿವಂಗತ ದಿವಾನ್ ಬಹದ್ದೂರ್ ಶಾಂತವೀರಪ್ಪ ಮೆಣಸಿನಕಾಯಿ ಹಾಗೂ ದಿವಂಗತ ರಾವ್ ಬಹದ್ದೂರ್ ಅರಟಾಳ್ ರುದ್ರಗೌಡರ ನೇತೃತ್ವದಲ್ಲಿ ಸಹಕಾರ ತತ್ವದಡಿ ಸ್ಥಾಪನೆಯಾಯಿತು.
ಹೂವ ತಂದಿರುವೆ ಲಿಂಗವೇ, ಹೂವ ಸಾಮಗ್ರಿ ತಂದಿರುವೆ ಲಿಂಗವೇ, ಪೂಜೆಯ ವೇಳೆಯಲ್ಲಿ ಶಿವನೇ ಇಲ್ಲದ ಮ್ಯಾಲ.
ಸುದೀರ್ಘ 109 ವರ್ಷಗಳ ಸಾರ್ಥಕ ಸೇವೆಯನ್ನು ಪೂರೈಸಿದ ನಮ್ಮ ಕೆಸಿಸಿ ಬ್ಯಾಂಕು ಸುಮಾರು ಒಂದು ದಶಕಗಳ ಕಾಲ ಸಹಕಾರಿ ರಂಗದಲ್ಲಿ ರೈತಾಪಿ ಹಾಗೂ ಇನ್ನಿತರ ವರ್ಗದವರಿಗೆ ನಿರಂತರವಾಗಿ ಸೇವೆ ಸಲ್ಲಿಸುತ್ತಾ ಬಂದಿದೆ ಎಂದು ಪ್ರಧಾನ ವ್ಯವಸ್ಥಾಪಕರು ಎಸ್.ವಿ. ಹೂಗಾರವರು ಹೇಳುತ್ತಾರೆ. ಈ ಸಂದರ್ಭದಲ್ಲಿ ವಿಭಾಗ ವ್ಯವಸ್ಥಾಪಕರಾದ ಆರ್.ಎಸ್. ಮುರುಗೋಡ್, ಶ್ರೀಮತಿ ಟಿ.ಜಿ. ಸೈಯದ್, ಪಾರ್ವತಿ ಗೋವಿಂದನವರ್, ಮಹಾರಾಜಗೌಡ ಪಾಟೀಲ್, ವಿ.ಟಿ. ದ್ಯಾಮನಗೌಡ್ರ ಇನ್ನಿತರರು ಉಪಸ್ಥಿತರಿದ್ದರು.
ಅರಟಾಳ್ ರುದ್ರಗೌಡರಿಗೆ ಪುಷ್ಪ ನಮನವನ್ನು ಸಲ್ಲಿಸುವುದರ ಜೊತೆಗೆ ಕೆಸಿಸಿ ಬ್ಯಾಂಕಿನ ಸಂಸ್ಥಾಪನಾ ದಿನಾಚರಣೆಯನ್ನು ಇದೀಗ ಆಚರಿಸಿದ್ವಿ. ಕೆಸಿಸಿ ಬ್ಯಾಂಕು 109 ವರ್ಷಗಳ ಸುದೀರ್ಘ ಸೇವೆಯನ್ನು ಸಲ್ಲಿಸ್ತಾ ಈ ಭಾಗದ ರೈತರ, ದೀನದಲಿತರ, ಶೋಷಿತರ ಮತ್ತು ಹಣಕಾಸಿನ ವ್ಯವಸ್ಥೆಯಿಂದ ವಂಚಿತರಾದಂಥ ಎಲ್ಲ ಸಮುದಾಯದವರಿಗೆ ಹಣಕಾಸಿನ ವ್ಯವಸ್ಥೆಯನ್ನು ಕಲ್ಪಿಸ್ತಕ್ಕಂಥ ಒಂದು ಮುಖ್ಯವಾದ ಸಂಸ್ಥೆ. ಈ ಸಂಸ್ಥೆಯನ್ನು ಕಟ್ಟುವಲ್ಲಿ ಆಗಿನ ಬ್ರಿಟಿಷ್ ಸರ್ಕಾರದಲ್ಲಿ ಅಧಿಕಾರಿಗಳಾಗಿದ್ದಂಥ ದಿವಾನ್ ಬಹದ್ದೂರ್ ಶಾಂತವೀರಪ್ಪ ಮೆಣಸಿನಕಾಯಿಯವರು ಹಾಗೂ ರಾವ್ ಬಹದ್ದೂರ್ ಅರಟಾಳ್ ರುದ್ರಗೌಡರು ಅವಾಗಿನ ಬಾಂಬೆ ಪ್ರಾಂತ್ಯದಲ್ಲಿ ಬೆಳಗಾವಿ ಜಿಲ್ಲೆಯನ್ನು ಒಳಗೊಂಡಂತೆ ಧಾರವಾಡ, ಗದಗ, ಹಾವೇರಿ ಜಿಲ್ಲೆಗೆ ಈ ಕರ್ನಾಟಕ ಸೆಂಟ್ರಲ್ ಕೋಆಪರೇಟಿವ್ ಬ್ಯಾಂಕ್ ಅನ್ನೋ ಹೆಸರಿನೊಂದಿಗೆ ಒಂದು ಸಂಸ್ಥೆಯನ್ನು ಪ್ರಾರಂಭ ಮಾಡಿದರು 23-11-1916ರಂದು. ಆ ಸಂಸ್ಥೆ ಇದೀಗ ಇವತ್ತಿಗೆ 109 ವರ್ಷಗಳನ್ನು ಪೂರೈಸಿ 2025 110ನೇ ವರ್ಷಕ್ಕೆ ಕಾಲಿಡ್ತಾ ಇದೆ. ಈ ನಿಟ್ಟಿನಲ್ಲಿ ಬ್ಯಾಂಕಿನ ಆಡಳಿತ ಮಂಡಳಿಯು ಈ ಬ್ಯಾಂಕಿನ ಸಂಸ್ಥಾಪನಾ ದಿನಾಚರಣೆ ಅಂಗವಾಗಿ ವಿವಿಧ ಹಣಕಾಸಿನ ಕಾರ್ಯಕ್ರಮಗಳು, ಫೈನಾನ್ಷಿಯಲ್ ಲಿಟ್ರಸಿ ಕ್ಯಾಂಪು, ಆಮೇಲೆ ಹೊಸ ಸಾಲ ನೀಡಿಕೆ, ರೈತರಿಗೆ ಸಾಲ ಸೌಲಭ್ಯದ ತಿಳುವಳಿಕೆ, ಮೈಕ್ರೋ ATM ಬಿಡುಗಡೆ, ರುಪೇ ಕಾರ್ಡ್ ಬಿಡುಗಡೆ, ಹತ್ತು ಹಲವಾರು ಯೋಜನೆಗಳನ್ನು ಬ್ಯಾಂಕ್ನಿಂದ ಜಾರಿಗೊಳಿಸಿ ಬ್ಯಾಂಕನ್ನು ಈಗಾಗಲೇ ಮುನ್ನಡೆಸ್ತಾ ಬಂದಿದ್ದಾರೆ. ಸುಮಾರು 109 ವರ್ಷಗಳಿಂದ ವಿವಿಧ ಮಹನೀಯರ ಒಂದು ಆಡಳಿತ ವರ್ಗದಲ್ಲಿ ಈ ಕೆಸಿಸಿ ಬ್ಯಾಂಕು ವರ್ಷದಿಂದ ವರ್ಷಕ್ಕೆ, ವರ್ಷದಿಂದ ವರ್ಷಕ್ಕೆ ಲಾಭದಾಯಕತ್ವ ಮುನ್ನಡೆದು ಈ ಭಾಗದ ಎಲ್ಲ ರೈತಾಪಿ ವರ್ಗದವರಿಗೆ ಈ ಬ್ಯಾಂಕನ್ನು ಕಟ್ಟಿದ ಮೂಲ ಉದ್ದೇಶ ರೈತರಿಗಾಗಿ ಮತ್ತು ಈ ವ್ಯವಸ್ಥೆಯನ್ನು ಆಡಳಿತ ಮಾಡ್ತಕ್ಕಂಥ ಆಡಳಿತ ವರ್ಗವು ಕೂಡ ಮೂಲತಃ ರೈತರಿರುವುದರಿಂದ ರೈತರ ಬೇಕು ಬೇಡಿಕೆಗಳು ಮತ್ತು ಪೂರೈಕೆಗಳನ್ನ ಈಡೇರಿಸಲಿಕ್ಕೆ ಮನಗಂಡಂತ ಆಡಳಿತ ಮಂಡಳಿ ಇರುವುದರಿಂದ ಎಲ್ಲಾ ವ್ಯವಸ್ಥೆಯನ್ನ ಕೆಸಿಸಿ ಬ್ಯಾಂಕಿನಿಂದ ಈಗಾಗಲೇ ಆಡಳಿತ ಮಂಡಳಿಯವರು ಪೂರೈಸ್ತಾ ಇದ್ದಾರೆ. ಸರ್ಕಾರದ, ಕೇಂದ್ರ ಸರ್ಕಾರದ, ಆಮೇಲೆ ಇನ್ನಿತರ ಎಲ್ಲ ನಬಾರ್ಡ್ ಇರ್ಬೋದು, ಅಪೆಕ್ಸ್ ಬ್ಯಾಂಕ್ ಇರ್ಬೋದು, ರಿಸರ್ವ್ ಬ್ಯಾಂಕ್ ಇರ್ಬೋದು, ಇವುಗಳ ನಿಯಮಾವಳಿಗಳು ಕೊಟ್ಟು ಸಾಲಗಳನ್ನು ನೀಡುವುದ್ರ ಜೊತೆಗೆ ರೈತರ ಬೇಕು ಬೇಡಿಕೆಗಳನ್ನು ಪೂರೈಸಲು ಆಡಳಿತ ಮಂಡಳಿ ಮತ್ತು ನೌಕರರ ವರ್ಗ ಸದಾ ಸಿದ್ಧವಾಗಿ ಸೇವೆಯನ್ನು ಕಲ್ಪಿಸ್ತಾ ಇದೆ. ಅತ್ಯಂತ ಸಂತೋಷದ ವಿಷಯ ಏನು ಅಂತಂದ್ರೆ, 109 ವರ್ಷಗಳ ಕಾಲ ಸುದೀರ್ಘವಾಗಿ ಸೇವೆ ಸಲ್ಲಿಸಿದಂಥ ಈ ಬ್ಯಾಂಕು ಇನ್ನಷ್ಟು ಮತ್ತಷ್ಟು ಎತ್ತರಕ್ಕೆ ಬೆಳೀತಾ ಇದೆ. ಈಗಾಗಲೇ ನಾವು ಸಭೆಯಲ್ಲಿ ಮಾತಾಡಿದ ಹಾಗೆ ಇತ್ತೀಚೆಗೆ ಹುಟ್ಕೊಂಡಂಥ ಹಣಕಾಸಿನ ಸಂಸ್ಥೆಗಳು 2-3 ವರ್ಷದೊಳಗಾಗಿನೇ ಅವು ತಮ್ಮ ವ್ಯವಸ್ಥೆಯನ್ನ ಕಳ್ಕೊಳ್ಳುವಂಥ ನಿಟ್ಟಿನೊಳಗೆ 109 ವರ್ಷಗಳ ಕಾಲ ನಿರಂತರವಾಗಿ ಹಣಕಾಸಿನ ವ್ಯವಸ್ಥೆಯನ್ನ ಪೂರೈಸ್ತಾ ಬರ್ತಿರ್ತಕ್ಕಂಥ ಈ ಸಂಸ್ಥೆಯನ್ನ ಅತ್ಯಂತ ಗಟ್ಟಿಮುಟ್ಟಾದ ಅಡಿಪಾಯದೊಂದಿಗೆ ಸಂಸ್ಥಾಪಕರು ಕಟ್ಟ್ಯಾರ. ಅವರ ಒಂದು ಆಶೀರ್ವಾದ, ಅವರ ಒಂದು ಮಾರ್ಗದರ್ಶನ ಮುಂದಿನ ಆಡಳಿತ ಮಂಡಳಿಗೂ ಕೂಡ ಇರುವುದರಿಂದ ಆ ಆಡಳಿತ ಮಂಡಳಿಯ ಮಾರ್ಗದರ್ಶನ ಪ್ರಕಾರ ಎಲ್ಲ ಸಿಬ್ಬಂದಿ ವರ್ಗದವರಾಗಲಿ, ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘಗಳ ಸಿಬ್ಬಂದಿಗಳಾಗಲಿ, ಆಡಳಿತ ಮಂಡಳಿ ನಿರ್ದೇಶಕರಾಗಲಿ ಮತ್ತು ಧಾರವಾಡ, ಗದಗ, ಹಾವೇರಿ ಜಿಲ್ಲೆಯ ಎಲ್ಲ ರೈತಾಪಿ ವರ್ಗದವರಾಗಲಿ ಮತ್ತು ಬ್ಯಾಂಕಿನ ಗ್ರಾಹಕ ದೇವರುಗಳಾಗಲಿ ಬ್ಯಾಂಕಿಗೆ ಅತ್ಯುತ್ತಮ ಸಹಕಾರವನ್ನು ನೀಡಿ ಮುನ್ನಡೆಸ್ಕೊಂಡ್ ಬಂದಾರ. ಅವರೆಲ್ಲರಿಗೂ ಬ್ಯಾಂಕಿನ ಆಡಳಿತ ಮಂಡಳಿ ಪರವಾಗಿ ಹೃತ್ಪೂರ್ವಕವಾಗಿ ಧನ್ಯವಾದಗಳನ್ನು ಸಲ್ಲಿಸ್ತಾ, ಮುಂದಿನ ದಿನಮಾನಗಳಲ್ಲಿ 2025ನೇ ಇಸ್ವಿಗೆ ಬ್ಯಾಂಕ್ 110 ವರ್ಷ ಪೂರೈಸ್ತಾ ಇರುವುದರಿಂದ ಬ್ಯಾಂಕು ವಿವಿಧ ಯೋಜನೆಗಳನ್ನು ಈಗಾಗಲೇ ಕಾರ್ಯರೂಪಕ್ಕೆ ತಂದೈತಿ. 2025ನೇ ಇಸವಿಗೆ ಒಂದು ಅತ್ಯಂತಮ ದೊಡ್ಡ ಕಾರ್ಯಕ್ರಮ ಮಾಡಲಿಕ್ಕೆ ನಮ್ಮ ಆಡಳಿತ ಮಂಡಳಿ ಈಗಾಗಲೇ ಯೋಜನೆ ಹಾಕಿಕೊಂಡಿರುವುದರಿಂದ ನೌಕರ ವರ್ಗದವರನ್ನು ಕೂಡ ಒಂದು ಸಂಕಲ್ಪ ಮಾಡಿಕೊಂಡೇವಿ. 2025ನೇ ಇಸ್ವಿಗೆ ಸುಮಾರು ಒಂದು 2000 ಕೋಟಿ ಡೆಪಾಸಿಟ್ ಕ್ರಾಸ್ ಆಗಬೇಕು. ಈಗಾಗಲೇ ಸುಮಾರು 1200 1250 ಕೋಟಿಯಷ್ಟು ಠೇವಣಾತಿಯನ್ನು ಬ್ಯಾಂಕು ಸಮೀಪಿಸ್ತಾ ಇದೆ. ಸಾಲ ಕೂಡ ಸುಮಾರು ಒಂದು 1300 1400 ಕೋಟಿಯಷ್ಟು ಸಾಲ ಕೂಡ ಸಂಸ್ಥೆ ಅದಕ್ಕೆ ಬಂದಿದ್ದು ಸುಮಾರು 2560 ಕೋಟಿ, 2560 ಕೋಟಿ ದುಡಿಯುವ ಬಂಡವಾಳವನ್ನು ಹೊಂದಿ ಬ್ಯಾಂಕು ಅತ್ಯಂತ ಸದೃಢವಾಗಿ ಕಾರ್ಯನಿರ್ವಹಣೆ ಮಾಡ್ತಾ ಇರೋದು ಸಂತೋಷದಾಯಕ ವಿಷಯ ಅಂತೇಳಿ ನನ್ನ ಗ್ರಾಹಕ ದೇವರುಗಳಿಗೆ ವಿನಂತಿ ಮಾಡ್ಕೊಳ್ತಾ, ಇವತ್ತಿನ ಈ ಸಭೆಯಲ್ಲಿ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಸಂಘಟಕರಿಗೆ ವಂದನೆಗಳನ್ನು ಸಲ್ಲಿಸಿ ನನ್ನ ನಾಲ್ಕು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಸಹಕಾರಂ ಗೆಲ್ಗೆ. ಧನ್ಯವಾದಗಳು.
ಗ್ರಾಹಕರೇ, ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ? ಕಾರ್ ಮತ್ತು ಬೈಕ್ ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ. ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ 20 ವರ್ಷಗಳಿಂದಲೂ ಗ್ರಾಹಕರಿಗೆ ಉತ್ತಮವಾದ ವಾಹನವನ್ನ ನೀಡುತ್ತಾ ಯಶಸ್ವಿ ಹಾದಿಯಲ್ಲಿ ಸಾಗಿದೆ. ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ. ವಿಶೇಷವೇನೆಂದರೆ ಲೋನ್ ಮೂಲಕವೂ ವಾಹನ ಖರೀದಿ ಮಾಡಬಹುದು.
ಪ್ರತಿ ಭಾನುವಾರ ಮೇಳ ಇರುತ್ತದೆ. ನಿಮಗೆ ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾದರೆ ಮತ್ತು ಎಕ್ಸ್ಚೇಂಜ್ ಮಾಡಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ಕೊಡಿ. ನೀವು ಭೇಟಿ ನೀಡಬೇಕಾದ ಸ್ಥಳ: Old DSP Circle, BSL office near KC Park, Dharwad. Mobile ಸಂಖ್ಯೆ 7348821313, 9008447288. ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು.